ಆದಿವಾಸಿ ಅಲೆಮಾರಿ ಬುಡಕಟ್ಟು ನವದೆಹಲಿ ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ಏನು ಕಾಡಿನಲ್ಲಿ ವಾಸ ಮಾಡಿರುವಂಥ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಜೇನು ಕುರುಬಗಳಂತೇಳಿ ಯಾವ ಹೈದರಾಬಾದ್ ಕರ್ನಾಟಕ ಭಾಗದ ಯಾದಗಿರಿ, ಗುಲ್ಬರ್ಗ, ಬೀದರ್, ಈಗಿನ ಕಲ್ಯಾಣ ಕರ್ನಾಟಕ ಈ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಬರುವಂಥ ಗೊಂಡ ಸಮುದಾಯಕ್ಕೆ ಇವತ್ತಿನ ದಿವಸ ಜಿಲ್ಲಾಡಳಿತ ಗೊಂಡ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ. ವಿನಾಕಾರಣವಾಗಿ ಸಮಾಜ ಕಲ್ಯಾಣ ಜಿಲ್ಲಾ ಅಧಿಕಾರಿಗಳು ಒಂದು ನೆಪಗಳನ್ನಿಟ್ಟುಕೊಂಡು ಇವತ್ತಿನ ದಿವಸ ಸಿಂಧುತ್ವ ಪ್ರಮಾಣ ಪತ್ರನು ಇವತ್ತು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ನಾವೇನು ಕಲಬುರಗಿ ನಗರದ ಇವತ್ತು ಡಾಕ್ಟರ್ BR Ambedkar ಅವರ ಒಂದು ವೃತ್ತದಿಂದ ಬಸವೇಶ್ವರ ಅವರ ಒಂದು ಮೂರ್ತಿಗೆ ಹಾರ ಹಾಕಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರ ಮೂರ್ತಿಗೆ ಹಾರವನ್ನು ಹಾಕ್ಕೊಂಡು ಇವತ್ತಿನ ದಿವಸ ಪ್ರತಿಭಟನೆ ರ್ಯಾಲಿ ಮುಖಾಂತರ ಇವತ್ತಿನ ದಿವಸ ನಾವು ಏನು ನೊಂದವರು ಸಿಂಧುತ್ವ ಪ್ರಮಾಣ ಪತ್ರ ಇವತ್ತೇನು ನಮಗೆ ಸಂವಿಧಾನಬದ್ಧವಾದಂಥ ಹಕ್ಕುಗಳು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರು, ಅಂಥ ಹಕ್ಕುಗಳನ್ನು ಜಿಲ್ಲಾಡಳಿತ ಇವತ್ತು ಸಂಪೂರ್ಣವಾಗಿ ಕಿತ್ಕೊಳ್ಳುತ್ತದ. ಅದಕ್ಕಾಗಿ ಇವತ್ತು ನಾವು ಈ ಧರಣಿ ಸತ್ಯಾಗ್ರಹವನ್ನು ಮೊನ್ನೆ ಕಲಬುರಗಿ ಜಿಲ್ಲಾಧಿಕಾರಿಗಳ ಎದುರು ಹಾಕೋತಾ ಇದ್ದೀವಿ. ಇವತ್ತಿನ ದಿವಸ ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಶೋಷಿತರ ದಮನಿತರ ನಾಯಕರು ಅಂತ ಕರ್ಕೊಳ್ಳುವಂಥ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇವತ್ತು ಈ ಮಾಧ್ಯಮದ ಮುಖಾಂತರ ನಾನು ಏನು ಆಗ್ರಹಿಸ್ತಾ ಇದ್ದೀನಪ್ಪ ಅಂದ್ರೆ, ಒಂದು ವೇಳೆ ಸಿಂಧುತ್ವ ಹೋದ ವರ್ಷ ಅವ್ರ ಆಡಳಿತದಲ್ಲಿದ್ದಾಗ ಸಿಂಧುತ್ವ ಪ್ರಮಾಣ ಪತ್ರ ಕೊಡದಿತ್ತಂದ್ರೆ ನೇರವಾಗಿ ಜಿಲ್ಲಾಡಳಿತ ಹೊಣೆಗಾರರು ಅಂತೇಳಿ ಸೂಚಿಸಿದ್ರು ಕೂಡ ಇವತ್ತಿನ ದಿನ ವಿನಾಕಾರಣ ಏನೋ ಒಂದು ನೆಪ ಇಟ್ಕೊಂಡು ಜಿಲ್ಲಾಡಳಿತ ಇವತ್ತಿನ ದಿವಸ ಗೊಂಡ ಸಮಾಜಕ್ಕೆ, ಜೇನು ಕುರುಬ, ಕಾಡು ಕುರುಬ ಇಂಥ ಸಮಾಜಕ್ಕೆ ಇವತ್ತು ತುಳಿಯುವಂಥ ಷಡ್ಯಂತ್ರ ನೇರವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಆಗ್ರಹಿಸ್ತೇನೆ. ನಾನು ಗೋಪಾಲ್ MP, ಆದಿವಾಸಿ ಅಲೆಮಾರಿ ಬುಡಕಟ್ಟು ಹೋರಾಟಗಾರರು, ಕಲಬುರಗಿ ಜಿಲ್ಲಾಧ್ಯಕ್ಷರು.